ಎಷ್ಟು ಮೀನಿತ್ತು ತೆಗ್ದು ತೋರ್ಸೊಂದು. ಒಂದು, ಎರಡು, ಇದೊಂದು ಸಣ್ಣ ಮರಿ ಅಲ್ಲ, ಮೂರು, ನಾಲ್ಕು, ಐದು, ಅದೊಂದು ದೊಡ್ಡದು, ಆರು.
Hi hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಮ್ಮ ಮನೆಯಲ್ಲಿ ತೊರಕೆ ಮೀನು ತೊಗೊಂಡು ಬಂದಿದ್ದಾರೆ. ಅಂದರೆ ಚ ತೊರಕೆ ಮೀನು ದೊಡ್ಡದಲ್ಲ, ಸಣ್ಣ ಮೀ ಮರಿನೂ ಅಲ್ಲ, ಮೀಡಿಯಮ್ ಸೈಜಲ್ಲಿರುವಂಥ ತೊರಕೆ ಮೀನು ಒಂದು ಆರು ಮೀನು ತೊಗೊಂಡು ಬಂದಿದ್ದಾರೆ. ಅಂದರೆ ಇದು ಹೊರಗಡೆ ಮಾರ್ಕೆಟಿನಲ್ಲೇ ಹೋಗಿ ತರೋದಾದರೆ ಕಾಸ್ಟ್ಲಿ ಆಗ್ತಾಯಿತ್ತು, ಅಂದರೆ ಕೆ ಜಿ ಲೆಕ್ಕದಲ್ಲಿ ಕೊಡ್ತಾಯಿದ್ರು. ಇದು ಇವತ್ತು ಬಂದರಿಗೆ ಹೋಗಿರೋದ್ರಿಂದ ಅಲ್ಲಿ ಸ್ವಲ್ಪ ಕಮ್ಮಿ ರೇಟಿಗೆ ಸಿಕ್ತು. ಬಂದರಿಗೆ ಹೋದರೆ ಈ ತೊರಕೆ ಮೀನಂತಲ್ಲ, ಎಲ್ಲ ಮೀನು ಸಹ ಹಾಗೆ ಕಮ್ಮಿ ರೇಟಿಗೆ ಕೊಡ್ತಾರೆ. ಬಂಗಡಿ ಬೈಗಿ ಎಲ್ಲ ಅಂದರೆ ಹೋಲ್ಸೇಲಲ್ಲಿ ಒಂದು ಹತ್ತು ಕೆ ಜಿ ಮತ್ತು ಐದು ಕೆ ಜಿ ಹಾಗೆ ತಂದರೆ ಹೋಲ್ಸೇಲಲ್ಲಿ ಕೊಡ್ತಾರೆ. ಹಾಗೆ ಇದು ತೊರಕೆ ಮೀನು ಸಹ ಹಾಗೆ ಒಂದು ಇನ್ನೂರು ರೂಪಾಯಿಗೆ ನಮಗೆ ಆರು ತೊರಕೆ ಸಿಕ್ತು. ಮಾರ್ಕೆಟಲ್ಲಿ ತರೋಕೆ ಹೋದರೆ ಒಂದು ಐನೂರು ರೂಪಾಯಿ ಮೇಲೆ ಇರ್ತಿತ್ತು. ಅಂದರೆ ತೊರಕೆ ಮೀನಂದರೆ ಕಾಸ್ಟ್ಲಿ ಅಲ್ವಾ, ಆದರೆ ಮರಿಗೆ ಸ್ವಲ್ಪ ರೇಟ್ ಕಮ್ಮಿ. ದೊಡ್ಡ ದೊಡ್ಡ ಮೀನಾದರೆ ತುಂಬ ಕಾಸ್ಟ್ಲಿ ಇರುತ್ತೆ, ಇದು ಸ್ವಲ್ಪ ಮರಿ ಅಲ್ವಾ, ಕಮ್ಮಿ ರೇಟು. ದೊಡ್ಡ ದೊಡ್ಡ ತೊರಕೆ ಆದರೆ ಇವಾಗ ನಮ್ಮದು ಚಿಕನ್ ಮಟನ್ ಎಲ್ಲ ಕಟ್ ಮಾಡಿ ಪಾಲು ಹಾಕ್ಕೊಂಡಿರ್ತೇವಲ್ಲ, ಅದೇ ರೀತಿ ಪಾಲು ಹಾಕ್ಕೊಂಡಿರ್ತಾರೆ. ಅದು ಕೆ ಜಿಗೆ ಜಾಸ್ತಿ ಇರುತ್ತೆ ಆ ಮೀನು. ನಮ್ಮ ಮನೆಯಲ್ಲಿ ಅಜ್ಜಿಗೆ ಇಷ್ಟ ತೊರಕೆ ಮೀನಂದರೆ. ಅಂದರೆ ತೊರಕೆಯಲ್ಲಿ ಬೇರೆ ಬೇರೆ ರೀತಿ ತೊರಕೆ ಇರುತ್ತೆ ಅನಿಸುತ್ತೆ. ಒಂದು ಹಕ್ಕಿ ತೊರಕೆ ಮತ್ತು ಪ್ರಾಣಿ ತೊರಕೆ ಏನೋ ಅಂತ ಕರೀತಾ ಇದ್ಲು ಅಜ್ಜಿ. ನಂಗೆ ಒಂದು ಸಲ ನೆನಪುಂಟು, ನಾನು ಕುಂದಾಪುರಿಗೆ ಹೋಗುವಾಗ ಹೇಳ್ತಾ ಇದ್ಲು, ಅಂದರೆ ಅಲ್ಲಿ ಮಾರ್ಕೆಟಲ್ಲಿ ತೊರಕೆ ಮೀನು ಸಿಕ್ಕಿದರೆ ತಗೊಂಡು ಬಾ, ಅದರಲ್ಲಿ ಹಕ್ಕಿ ತೊರಕೆ ಹಕ್ಕಿ ತೊರಕೆ ಅದಿದ್ದರೆ ತಗೊಂಡು ಬಾ ಅಂತ. ಅದು ಹಕ್ಕಿ ತೊರಕೆ ಅಂದರೆ ರುಚಿ ಅಂತೆ ಆ ಮೀನು. ಇವಾಗ ಈ ಮೀನನ್ನು ಕಟ್ ಮಾಡಿ ಮತ್ತು ಇದನ್ನು ಮೀನಿನ ಸುಕ್ಕ ಮಾಡುವ ಅಂತ, ಸಾರಿಗಿಂತ ಜಾ ಸುಕ್ಕ ಚೆನ್ನಾಗಿರುತ್ತೆ ಅಂತ ಹೇಳಿದರು, ಹಾಗಾಗಿ ಸುಕ್ಕ ಮಾಡುವ ಅಂತ ಇಲ್ಲಿ ಅಮ್ಮ ಕಟ್ ಮಾಡ್ತಾ ಇದ್ದಾರೆ. ಮತ್ತು ಇದು ಜಾರುತ್ತೆ ಕೈಯಿಂದ, ಒಂದು ಸ್ವಲ್ಪ ನೋಳಿ ನೋಳಿ ಇರೋದ್ರಿಂದ ಆ ಕಡೆ ಈ ಕಡೆ ಜಾರುತ್ತೆ. ನಂಗೆ ಗೊತ್ತಿರೋ ಪ್ರಕಾರ ಈ ಥರ ಇಡೀ ಮೀನನ್ನು ತಂದು ನಮ್ಮ ಮನೆಯಲ್ಲಿ ಮಾಡಿದ್ದು ನನಗೆ ನೆನಪಿಲ್ಲ. ಅದು ಕಟ್ಟಾಗಿ ಸಿಗುತ್ತೆ ನೋಡಿ, ಕಟ್ ಕಟ್ ಮಾಡಿ ಮಾರ್ಕೆಟಲ್ಲಿ ಮಾಡ್ತಾ ಮಾರ್ತಾರಲ್ಲ, ಆ ಮೀನು ತೊಗೊಂಡು ಬಂದು ಮಾಡಿದ್ದು. ಈ ರೀತಿ ಇಡೀ ಮೀನನ್ನು ತೊಗೊಂಡು ಬಂದಿದ್ದು ನಾನು ನೋಡಲಿಲ್ಲ. ಮತ್ತು ಇಲ್ಲಿ ಅಮ್ಮ ಕಟ್ ಮಾಡ್ತಾ ಇದ್ದಾರೆ. ಸಂಜೆ ಆಯಿತು ಇವಾಗ, ಅಂದರೆ ಮಧ್ಯಾಹ್ನದ ಮೀನು ಸಾರು ಉಂಟು, ಮತ್ತು ಇವಾಗ ಸುಕ್ಕ ಮಾಡುವ ಅಂತ. ಸುಕ್ಕ ಸಹ ಹಾಗೆ ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಒಂದು ಎರಡು ಮೂರು ಸಲ ಅಜ್ಜಿ ಸಾರು ಮಾಡಿದ್ದಾರೆ ತೊರಕೆ ಮೀನಿದ್ದು, ಬಿಟ್ಟರೆ ಸುಕ್ಕ ಎಲ್ಲ ಮಾಡಲಿಲ್ಲ, ಇದೇ ಫಸ್ಟ್ ಟೈಮು. ನನಗೂ ಸಹ ಗೊತ್ತಿಲ್ಲ ಹೇಗೆ ಮಾಡೋದು ಅಂತ. ಹೀಗೆ ಸುಮ್ಮನೆ ಅಂದರೆ ಚಿಕನ್ ಸುಕ್ಕ ನಾನು ಹೇಗೆ ಮಾಡ್ತೀನಿ ನೋಡಿ, ಅದೇ ರೀತಿ ಟ್ರೈ ಮಾಡುವ ಅಂತ ಮಾಡ್ತಾ ಇದ್ದೇನೆ. ಇದರಲ್ಲಿ ಒಣಕಟ್ಟೆ ತೊರಕೆ ಸಿಗುತ್ತೆ ನೋಡಿ. ಅಂದರೆ ಮಾರ್ಕೆಟಲ್ಲಿ ನಮ್ಮ ಕಡೆ ಅಂತೂ ಜಾಸ್ತಿ ಮಾರ್ಕೆಟಲ್ಲಿ ಮಾರಲಿಕ್ಕೆ ಇಡ್ತಾರೆ ಒಣಕಟ್ಟೆ ತೊರಕೆ. ಅಂದರೆ ಸೀಳು ಸೀಳು ಮಾಡಿ ಇಟ್ಕೊತಾರೆ, ಒಂದು ಒಂದು ಇದಕ್ಕೆ ಇಷ್ಟು ಇಷ್ಟು ರೇಟ್ ಅಂತ ಹೇಳಿ. ಅದರಲ್ಲಿ ಉಪ್ಪು ಜಾಸ್ತಿ ಇರುತ್ತೆ ಆ ಮೀನಲ್ಲಿ, ಅಂದರೆ ಉಪ್ಪು ಜಾಸ್ತಿ ಹಾಕಿ ಒಣಗಿಸ್ತಾರೆ ಅನಿಸುತ್ತೆ. ಅದರಲ್ಲಿ ಉಪ್ಪು ಜಾಸ್ತಿ ಅಂದರೆ ಸಾಂಬಾರು ಮಾಡಲಿಕ್ಕೆಲ್ಲ ಚೆನ್ನಾಗಾಗುತ್ತೆ, ಖಾರ ಎಲ್ಲ ಹಾಕಿ ಮಾಡಿದರೆ ಒಣಕಟ್ಟೆ ತೊರಕೆ ಮೀನು ಸಾರು ಚೆನ್ನಾಗಾಗುತ್ತೆ. ಮತ್ತು ಉಪ್ಪು ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ ಆ ಮೀನಲ್ಲಿ.
ಕಟ್ ಮಾಡಿ ಎಲ್ಲ ಆಯಿತು. ಇನ್ನೊಂದು ಎರಡು ಮೂರು ಸಲ ಚೆನ್ನಾಗಿ ತೊಳಿಬೇಕು, ಅದರಲ್ಲಿ ರಕ್ತ ಇರೋದ್ರಿಂದ. ಮತ್ತು ಅದು ರಕ್ತ ಹೋಗೋ ತನಕ ಚೆನ್ನಾಗಿ ಒಂದು ಮೂರು ಸಲ ಆದರೂ ತೊಳಿಬೇಕು. ಮತ್ತು ನೋಳಿ ನೋಳಿ ಅಂಶ ಎಲ್ಲ ಇರುತ್ತೆ, ಹಾಗಾಗಿ ತೊಳಿಬೇಕು. ಮತ್ತು ಮಾಡುವಾಗ ಕತ್ತಿ ನಮ್ಮದಿತ್ತಲ್ಲ, ಶಾರ್ಪ್ ಇದ್ದರೆ ಬೇಗ ಆಗುತ್ತೆ. ನಮ್ಮದು ಕತ್ತಿ ಅಂದರೆ ಮನೇಲಿ ಯೂಸ್ ಮಾಡೋದು ಅದೇ, ಅಂದರೆ ಬೇರೆ ಕಟ್ಟಿಗೆ ಕಡಿಲಿಕ್ಕೆಲ್ಲ, ಮತ್ತು ಮೀನು ಕಟ್ ಮಾಡಲಿಕ್ಕೆಲ್ಲ ಯೂಸ್ ಮಾಡೋದು ಅದೇ. ಹಾಗಾಗಿ ಸ್ವಲ್ಪ ಶಾರ್ಪ್ ಇರಲಿಲ್ಲ, ಅದಕ್ಕೆ ತಡ ಆಯಿತು. ಇವಾಗ ಮೀನನ್ನೆಲ್ಲ ಕಟ್ ಮಾಡಿ ಚೆನ್ನಾಗಿ ತೊಳೆದಾಯಿತು. ಇದಕ್ಕೆ ನಾನು ಒಂದು ಸ್ವಲ್ಪ ರುಚಿಗೆ ಎಷ್ಟು ಬೇಕು ನೋಡಿ ಅಷ್ಟು ಉಪ್ಪು ಹಾಕಿ ಸೈಡಲ್ಲಿ ಇಟ್ಟಿರ್ತೀನಿ. ಮತ್ತು ಇಲ್ಲಿ ಸುಕ್ಕ ಮಾಡಲಿಕ್ಕೆ ಒಂದು ಎರಡು ಟೊಮೆಟೊ ತಗೊಂಡಿದ್ದೇನೆ, ಒಂದು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಒಂದು ಕಾಯಿ ತುರಿಯನ್ನು ತುರಿದಿಟ್ಕೊಂಡಿದ್ದೇನೆ. ಮಸಾಲೆ ಏನು ಸಹ ಅಂದರೆ ಸ್ಪೆಷಲ್ ಆಗಿರೋ ಮಸಾಲೆ ಏನೂ ಅಲ್ಲ, ಚಿಕನ್ ಸುಕ್ಕ ಮಸಾಲೆ ಉಂಟು ನೋಡಿ, ಅದನ್ನೇ ತಂದಿರೋದು ಉಂಟು. ಮತ್ತು ಸ್ವಲ್ಪ ಕೊತ್ತಂಬರಿ ಪುಡಿ ಉಂಟು ತಂದಿರೋದು. ಮತ್ತು ಖಾರದ ಪುಡಿ ಸೇಮ್ ಮನೇಲಿ ಯೂಸ್ ಮಾಡುವಂಥ ಐಟಮ್ ಖಾರದ ಪುಡಿ ಮತ್ತು ಕರಿಮೆಣಸಿನ ಪುಡಿ, ಹಾಗೆ ಏನೇನು ಬೇಕು ನೋಡಿ ಅದನ್ನೇ ಹಾಕುವ ಅಂತ. ನಾನು ಅಡುಗೆ ಮಾಡುವಾಗ ಯಾವುದಕ್ಕೂ ಜಾಸ್ತಿಯಾಗಿ ಎಣ್ಣೆ ಯಾವುದಕ್ಕೂ ಸಹ ಯೂಸ್ ಮಾಡಲ್ಲ, ಸ್ವಲ್ಪ ಅಷ್ಟೇ ನಾನು ಎಣ್ಣೆ ಯೂಸ್ ಮಾಡೋದು. ಹಾಗೆ ಸ್ವಲ್ಪ ಎಣ್ಣೆ ಹಾಕಿ ಅದು ಕಾದ ನಂತರ ಸ್ವಲ್ಪ ಸಾಸಿವೆ ಮತ್ತು ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ ಎಲ್ಲವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬೇವಿನ ಎಲೆ ಇದ್ದರೆ ಚೆನ್ನಾಗಿರ್ತಿತ್ತು, ಮತ್ತು ಇವಾಗ ರಾತ್ರಿ ಆಯಿತು, ಮತ್ತು ಹಿತ್ತಲಲ್ಲಿ ಹೋಗಿ ಕೊಯ್ಕೊಂಡು ಬರಲಿಕ್ಕಾಗಲ್ಲ ಅಂತ ಅದನ್ನು ಹಾಕಲಿಲ್ಲ ನಾನು. ಅದಿದ್ದರೆ ಚೆನ್ನಾಗಿರ್ತಿತ್ತು, ಪರಿಮಳ ಬರುತ್ತಲ್ವ, ಹಾಗಾಗಿ. ಈರುಳ್ಳಿ ಎಲ್ಲ ಫ್ರೈ ಆಗಿ ಆಯಿತು. ಇದು ಈಗ ಇವಾಗ ಟೊಮೆಟೊವನ್ನು ಹಾಕ್ತಾ ಇದ್ದೇನೆ. ಟೊಮೆಟೊ ಈರುಳ್ಳಿ ಎಲ್ಲ ಸ್ವಲ್ಪ ಇನ್ನೊಂದು ಸಣ್ಣ ಬೆಂಕಿಯಲ್ಲಿ ಒಂದು ಎರಡು ನಿಮಿಷ ಬೇಯಲಿಕ್ಕೆ ಬಿಡ್ತೇನೆ ಇದೆಲ್ಲ. ಟೊಮೆಟೊ ಈರುಳ್ಳಿ ಎಲ್ಲ ಬೆಂದಾಯಿತು. ಇವಾಗ ಲಾಸ್ಟಲ್ಲಿ ನಾನು ಕಟ್ ಮಾಡಿರುವಂಥ ಮೀನನ್ನು ಹಾಕಿ ಬೇಯಿಸಲಿಕ್ಕೆ ಇಡ್ತೇನೆ. ಬೇಯುವಾಗ ಅದಕ್ಕೆ ಸ್ವಲ್ಪ ಅರಿಶಿಣ ಪುಡಿ, ಅರಿಶಿಣ ಪುಡಿ ಹಾಕಿ ಬೇಯಿಸಬೇಕು. ಉಪ್ಪನ್ನು ಆಲ್ರೆಡಿ ಆವಾಗಲೇ ಹಾಕಿಟ್ಟಿದ್ದೇನೆ. ನಾವು ಯಾವುದೇ ಮೀನು ತಂದಿದ್ದರೂ ಉಪ್ಪನ್ನು ಹಾಕಿ ಒಂದು ಅರ್ಧ ಗಂಟೆ ಇಟ್ಟು ಇಟ್ಟಿರ್ತೇವೆ. ಮತ್ತು ಕೆಲವರು ಏನು ಮಾಡ್ತಾರೆ ಅಂದರೆ ಉಪ್ಪು ಸಾರಿಗೆ ಹಾಕಿ ಕೊಯ್ಸ್ತಾರೆ, ಉಪ್ಪನ್ನು ಕುದಿಸ್ತಾರೆ. ನಾವು ಹಾಗೆ ಮಾಡೋದಿಲ್ಲ. ಮೀನು ಉಪ್ಪು ಹಿಡ್ಕೋತದೆ ಹಿಡ್ಕೊಳ್ತದೆ ಅಂತ ಉಪ್ಪನ್ನು ಹಾಕಿ ಇಟ್ಟಿರ್ತೇವೆ ಒಂದು ಅರ್ಧ ಗಂಟೆ ಮುಂಚೆ. ಆನಂತರ ಸಾರು, ಫ್ರೈ ಅಥವಾ ಸುಕ್ಕ ಏನಾದರೂ ಹಾಗೆ ಉಪ್ಪು ಹಾಕಿ ಇಡೋದು. ಮತ್ತು ನಾನಿಲ್ಲಿ ಮೀನನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಅರಿಶಿಣ ಪುಡಿ ಹಾಕಿ ಒಂದು ಹತ್ತು ನಿಮಿಷ ಬೇಯಲಿಕ್ಕೆ ಇಟ್ಟಿರ್ತೇನೆ. ನಾನು ಏನಂದರೆ ನಾನು ಈ ಮೀನು ಫಸ್ಟ್ ಟೈಮ್ ಮಾಡ್ತಾ ಇರೋದಲ್ಲ, ಹಾಗಾಗಿ ನನಗೆ ಅಂದರೆ ಚೆನ್ನಾಗಿ ಗೊತ್ತಿರಲಿಲ್ಲ ಅಂದರೆ ಎಷ್ಟು ಹೊತ್ತು ಬೇಯಿಸಬೇಕು, ಜಾಸ್ತಿ ಹೊತ್ತು ಬೇಯಿಸಿದರೆ ಏನಾಗುತ್ತೆ. ನಾನು ಅಂದ್ಕೊಂಡೆ ಇದೊಂದು ಸ್ವಲ್ಪ ಗಟ್ಟಿ ಇರೋದ್ರಿಂದ, ಗಟ್ಟಿ ಮೀನಲ್ವ, ತುಂಬ ಹೊತ್ತು ಬೇಯಲಿಕ್ಕೆ ಬೇಕಾಗ್ತದೆ ಅಂತ ತುಂಬ ಹೊತ್ತು ಬೇಯಿಸಿದೆ. ಆದರೆ ನೀವು ಟ್ರೈ ಮಾಡೋದಾದರೆ ಈ ರೀತಿ ಮಾಡಬೇಡಿ, ಇದು ಬೇಗ ಬೇಯುತ್ತೆ. ಇದಕ್ಕೆ ಏನು ಚಿಕನ್ ಥರ ಎಲ್ಲ ಜಾಸ್ತಿ ಹೊತ್ತು ಬೇಕಾಗಿಲ್ಲ, ಇದು ಮೆದು ಮೀನು.
ಆಗಲೇ ಚೆನ್ನಾಗಿ ಬೆಂದಿದೆ. ಅಂದರೆ ಇಷ್ಟು ಬೆಂದರೆ ಸಾಕಾಗ್ತಾ ಇತ್ತು. ಆದರೆ ನಾನು ಅಂದ್ಕೊಂಡೆ ಇನ್ನೊಂದು ಸ್ವಲ್ಪ ಬೇಯಬೇಕಂತ ಇನ್ನೊಂದು ಒಂದು ಐದು ನಿಮಿಷ ಬೇಯಲಿಕ್ಕೆ ಇಟ್ಟೆ. ಆದರೆ ಅದೇ ನಾ ಮಾಡಿದ ತಪ್ಪಾಗಿತ್ತು. ಅಂದರೆ ಮೀನು ಹಾಳಾಗಲಿಲ್ಲ, ಆದರೆ ಪುಡಿ ಪುಡಿ ಆಯಿತು ಅಷ್ಟೇ. ಮತ್ತು ಇದಕ್ಕೆ ನಾನು ಚಿಕನ್ ಸುಕ್ಕ ಮಸಾಲ ಹಾಕ್ತಾ ಇದ್ದೇನೆ. ಮತ್ತು ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಕರಿಮೆಣಸಿನ ಪುಡಿ, ಹಾಗೆ ಸ್ವಲ್ಪ ಧನಿಯಾ ಪುಡಿ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೇನೆ. ಇದು ಫ್ರೈ ಆಗುವಾಗಲೇ ಮತ್ತು ಕಾಯಿ ತುರಿ ಉಂಟು ನೋಡಿ, ಅದನ್ನು ಸಹ ಇದಕ್ಕೆ ಜೊತೆಯಲ್ಲಿ ಸೇರಿಸಿ ಒಂದು ಹತ್ತು ನಿಮಿಷ ಕುದಿಸಿದರೆ ಆಯಿತು. ಇದು ಮೀನು ತೊರಕೆ ಮೀನು ಸುಕ್ಕ ರೆಡಿ ಆಗ್ತದೆ. ನಾನು ಮಾಡಿರುವಂಥದ್ದು ಈ ರೀತಿ, ಅಂದರೆ ನಾನು ಸಿಂಪಲ್ಲಾಗಿ ಮಾಡಿದ್ದೇನೆ, ಅಂದರೆ ಯಾವುದೇ ರೀತಿ ಎಕ್ಸ್ಟ್ರಾ ಐಟಮ್ ಹಾಕದೆ. ನೀವೆಲ್ಲ ಬೇರೆ ರೀತಿ ಮಾಡಿರ್ ಮಾಡ್ಬೋದು. ಅಂದರೆ ಇದಕ್ಕೆ ಇದಕ್ಕೆ ಆಗಿರುವಂಥ ಸ್ಪೆಷಲ್ ರೆಸಿಪಿ ಇರ್ಬೋದು ಅನಿಸುತ್ತೆ, ಅದು ನಂಗೆ ಗೊತ್ತಿಲ್ಲ. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಅಜ್ಜಿ ಹತ್ರ ಕೇಳಿದೆ, ನೀನು ಚಿಕನ್ ಸುಕ್ಕಕ್ಕೆ ಯಾವ ರೀತಿ ಮಾಡ್ತೀಯ ಅದೇ ರೀತಿ ಮಾಡು, ತೊಂದರೆ ಇಲ್ಲ ಅಂತ ಅಂದರು. ಹಾಗಾಗಿ ನಾನು ಚಿಕನ್ ಸುಕ್ಕ ಮಾಡುವ ರೀತಿ ಮಾಡಿದೆ, ಚೆನ್ನಾಗಾಯಿತು. ಆದರೆ ಅದೊಂದು ಏನಂದರೆ ಬೆಂದಿದ್ದು ಸ್ವಲ್ಪ ಜಾಸ್ತಿ ಆಯಿತು, ಅಂದರೆ ಎಲ್ಲ ಪುಡಿ ಪುಡಿ ಆಯಿತು. ಕಾಯಿ ಜೊತೆಲಿ ಸಿಗ್ತಾಯಿತ್ತು, ಅಂದರೆ ಮೀನಾಗಿ ಸಪ್ರೇಟಾಗಿ ಏನು ಸಿಗ್ತಾ ಇರಲಿಲ್ಲ, ಅಷ್ಟು ಬೆಂದಿದೆ. ನೀವೊಂದು ಸ್ವಲ್ಪ ಬೇಯಿಸುವಾಗ ನೋಡ್ಕೊಳ್ಳಿ, ಸ್ವಲ್ಪ ಬೆಂದರೆ ಸಾಕಾಗ್ತದೆ. ಆವಾಗಲೇ ಮಸಾಲೆ ಎಲ್ಲ ಹಾಕಿ ಒಂದೆರಡು ನಿಮಿಷ ಬೇಯಿಸಿದರೆ ತೊರಕೆ ಸುಕ್ಕ ರೆಡಿ ಆಗ್ತದೆ. ಇವಾಗ ಫೈನಲ್ ಆಗಿ ಆಯಿತು, ಎಲ್ಲ ರೆಡಿಯಾಗಿದೆ. ದೊಡ್ಡ ದೊಡ್ಡ ಪೀಸ್ ಉಂಟು ನೋಡಿ, ಅದು ಮಾತ್ರ ಹಾಗೇ ಇದೆ, ಚಿಕ್ಕ ಚಿಕ್ಕ ಪೀಸೆಲ್ಲ ಕರಗಿ ಹೋಗಿದೆ. ಉಪ್ಪು ಖಾರ ಸ್ವಲ್ಪ ನೋಡ್ಕೊಳ್ಳಿ, ಅಂದರೆ ಹದ ಹೇಗಿದೆ ಅಂತ. ನಂದು ಸ್ವಲ್ಪ ಖಾರ ಕಮ್ಮಿ ಅನಿಸ್ತು, ಹಾಗಾಗಿ ನಾನು ಎಕ್ಸ್ಟ್ರಾ ಸ್ವಲ್ಪ ಖಾರದ ಪುಡಿಯನ್ನು ಆ್ಯಡ್ ಮಾಡಿದ್ದೇನೆ. ಹಾಗೆ ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಯಾರಾದರೂ ಈ ರೀತಿ ತೊರಕೆ ಮೀನು ಸುಕ್ಕ ಮಾಡಿದರೆ ಅಥವಾ ಫಸ್ಟ್ ಟೈಮ್ ಮಾಡಿದ್ರೆ ನೀವು ಮಾಡುವಾಗ ಹೇಗಾಯಿತು ಅಂತ ಕಮೆಂಟ್ ಮಾಡಿ ಆಯಿತಾ. ನಾನಂತೂ ಫಸ್ಟ್ ಟೈಮ್ ಮಾಡುವಾಗ ಮೀನಿನ ರುಚಿಯೆಲ್ಲ ಹಾಳು ಮಾಡಿಬಿಟ್ಟೆ. ಅಂದರೆ ಸ್ವಲ್ಪ ಬೆಂದಿದ್ದು ಜಾಸ್ತಿಯಾಗಿ ಅದರ ರುಚಿಯೆಲ್ಲ ಹಾಳಾಗಿ ಹೋಯಿತು. ನಂಗೆ ಅನ್ನಿಸ್ತು ಆಮೇಲೆ ಸಾಂಬಾರು ಮಾಡಿದರೆ ಯಾರು ಚೆನ್ನಾಗಿರ್ತಿತ್ತು, ಎಲ್ಲರೂ ಸಹ ತಿಂತಾಯಿದ್ರು ಅಂತ. ಇದು ಚೆನ್ನಾಗಾಗಿದ್ದರೆ ಇದು ಒಂದು ಸಲಕ್ಕೆ ಖಾಲಿ ಆಗ್ತಾಯಿತ್ತು ನಮ್ಮ ಮನೆಯಲ್ಲಿ. ಆದರೆ ಇದು ನೆಕ್ಸ್ಟ್ ಡೇಗೂ ಸಹ ಉಳೀತು. ಅಂದರೆ ಅದರಲ್ಲೇ ಅರ್ಥ ಮಾಡ್ಕೊಳ್ಳಿ ನಾ ಮಾಡಿದ್ದು ಎಷ್ಟು ಚೆನ್ನಾಗಾಯಿತು ಅಂತ.